ನೋಡಿ ಮೇಡಮ್,
ಕಣ್ತುಂಬ ನಿನ್ನ ಬೊಂಬೆ ತುಂಬೈತೆ, ತಂಗಿ ನಿನ್ ಮ್ಯಾಲ್ ನನ್ಗೆ ಮನಸೈತೆ, ಕಣ್ತುಂಬ ನಿನ್ನ.
ನಿಲ್ಸು, ನಿಲ್ಸು.
ಕಲಾವತಿ ಹೊಸಬ್ಳ, ಎಲ್ಲ ಆರಾಮ? ಏನು ತೊಂದರೆ ಇಲ್ಲ ತಾನೆ? ಬರ್ಲಾ?
ಸರ್, ಬಂಕಾಗ್ ರೆಡಿಯಾಗಿ ಜೊಯ್ ಅಂತ ಹೋಗ್ತಿದ್ದೀರಾ, ಹೆಲ್ಮೆಟ್ ಹಾಕಿಲ್ವಲ್ಲ ಸರ್?
<laughs> ಸುಮ್ನೆರಮ್ಮ, ಡಾಕ್ಟ್ರೆ ಆಗ್ಬೇಡ, ಮಕ್ಳಾಗಲ್ಲ ಅಂತ ಹೇಳವ್ರೆ.
ಏಯ್, ಯಾರತ್ರ ಕಟ್ಟ ಫೈನು?
ಯಾರು? ನಾನ್ ಫೈನ್ ಕಟ್ಬೇಕಾ? ಯಾಕೆ ಕಟ್ಬೇಕು ಅಂತೀನಿ? ರೋಡಿನ ಟ್ಯಾಕ್ಸ್ ಕಟ್ತಾ ಇರೋದು ನಾನು, ಗಾಡಿನ ದುಡ್ಡು ಕೊಟ್ಟು ಕೊಂಡ್ಕೊಂಡಿದ್ದೀನಿ. ನನ್ನ ರೋಡಲ್ಲಿ ನನ್ನ ಗಾಡಿ ಒಳಗೆ ಹೋಗ್ತಾ ಇದ್ದೀನಿ, ನಿನ್ಗೆ ಯಾಕೆ ಫೈನ್ ಕಟ್ಬೇಕು? ಯಾಕೆ ಕಟ್ಬೇಕು ಅಂತೀನಿ?
ಸ್ಟೇಷನ್ ಕರ್ಕೋಗಿ ಮೋಷನ್ ಬರೋವರ್ಗು ರುಬ್ಬಿದ್ರೆ ಗೊತ್ತಾಗುತ್ತೆ.
ಬೇಡ ಕಲಾವತಿ, ಚಿಲ್ರೆ ಚಿಲ್ರೆನ ಬರ್ದಂತ ಜಾಗ ಕಿತ್ತಂಗಡಿ ಮಾಡ್ಸಾಕ್ಬಿಡ್ತೀನಿ.
ಹೌದಾ?
ಹೌದು.
ಕುಂಡಿಲ್ ಚರ್ಬಿ ಇದ್ರೆ ಮಾಡ್ಸೋ ನೋಡೋಣ.
ಬೇಡ, ಈ ಏರಿಯಾ ಕೌನ್ಸಿಲರು ನಾನು ಒಂದೇ ಊರವರು, ಒಂದೇ ಕೆರೆ ಕಟ್ಟೆ ಒಳಗಡೆ ಅಂಡು ತೊಳ್ಕೊಂಡ್ರವರು. ಕೆಲ್ಸ ಕೆಲ್ಸ ಕಳ್ಕೊಂಡ್ಬಿಡ್ತೀಯ. ಬೇಡ.
ಓಯ್ ಅಂಕಲ್.
ಏ ಕಲಾವತಿ, ನನ್ ಪಾಡಿಗೆ ನಾನು ಕುಡಿಯಕ್ ಹೋಗ್ತಾ ಇದ್ರೆ ಬಟ್ಟೆ ಎಲ್ಲ ಬಿಚ್ಚಿಸಿ ನನ್ಗೆ ಅವಮಾನ ಮಾಡಿದ್ಯಾ? ನಿನ್ನ ಸೊಕ್ಕು ಮುರಿಯಾಕೆ ನಮ್ ಕುಡ್ಕುರ್ ಕಡೆಯಿಂದ ಒಬ್ಬ ದೂತ ಬರ್ತಾನೆ, ಅವನ್ ನಿನ್ಗೆ ಸರಿಯಾಗಿ ಹಾಪಿಕ್ತಾನೆ.
ರೀ ಪಿಸಿ, ಹೋಗ್ರಿ, ಇರೋ ಒಂದ್ ಚಡ್ಡಿನೂ ಕಿತ್ತಾಕ್ ಬರ್ರಿ.
ಮೇಡಮ್.
ಒಬ್ಬ ನಿಷ್ಠಾವಂತ ಕುಡ್ಕಂಗೆ ಇಷ್ಟೆಲ್ಲ ಅವಮಾನ ಆದ್ಮೇಲೆ ಬದುಕಿರ್ಬೇಕಾ ಹೇಳು?
ನಿನ್ ಕತೆ ಎಲ್ಲ ಕೇಳಿದ್ಮೇಲೆ ನಿನಗೆ ಎಣ್ಣೆ ಮೇಲಿರೋ ಆಸೆ ನೋಡ್ದೆ, ಅದ್ ಸಿಗ್ದೆ ಇದ್ದಾಗ ನಿನ್ ಪಟ್ಟ ಸಂಕಟನು ನೋಡ್ದೆ. ಇಲ್ಲೆಣ್ಣೆ ಸಿಗ್ಲಿಲ್ಲ, ಬಾರ್ ಕ್ಲೋಸ್ ಆಗಿತ್ತು, ಕಾಸಿರ್ಲಿಲ್ಲ, ಕರ್ನಾಟಕ ಬಂದಾಗಿತ್ತು ಅಂತ ಕಾರಣ ಕೊಟ್ಕೊಂಡ್ ಕೂತ್ರೆ ಮುಂದೆ ನಮ್ಮ ಮಕ್ಳು ಮೊಮ್ಮಕ್ಳಿಗೆ ಕುಡ್ಕ ಅಂದ್ರೆ ಹಿಂಗಿರ್ತಿದ್ದ ಅಂತ ಮ್ಯೂಸಿಯಂ ಅಲ್ಲಿ ತೋರ್ಸ್ಬೇಕಾಗುತ್ತೆ. ಉತ್ತರ ಕೊಡಕ್ ಟೈಮ್ ಇಲ್ಲ. ಫುಲ್ ಬಾಟ್ಲು ಎಣ್ಣೆನ ಬಾಟಮ್ ಸಿಪ್ ಹೊಡ್ಕೊಂಡು ಎಣ್ಣೆಗೆ ಎದುರು ಬರೋದ್ ಮೇಲೆ ದಂಡ ಯಾತ್ರೆ ಮಾಡ್ಬೇಕು. ಇನ್ಮೇಲಿಂದ ನಿನ್ ಎಣ್ಣೆ, ನಿನ್ ರಿವೆಂಜ್ ಎರಡು ನಂದೇ. ನನ್ ಕಣ್ಣಲ್ಲಿ ಏನ್ ಕಾಣ್ತಿದೆ?
ಬರೀ ಫುಲ್ ಬಾಟ್ಲ್ಗಳೇ ಕಾಣಿಸ್ತದೆ.
ಸರ್ಕೋ.
ನಿಲ್ಸ್ರ. ಏಯ್, ಸುಮ್ನೆ ಒದೆ ತಿನ್ ಸಾಯ್ಬೇಡ. ಆಂಟಿನ್ ಲವ್ ಮಾಡೋದ್ ನಿಲ್ಲಿಸ್ತೆ ಅಂತ ಒಪ್ಕೊಳ.
ಮೇಡಮ್, ಬೇಕಾದ್ರೆ ಇನ್ನೊಂದು ನಾಲ್ಕು ಹಾಕೊಳ್ಳಿ. ಸಾಧು ಅಂದ್ರೆ ಏರೋಪ್ಲೇನ್ ಹತ್ತಿ. ಅದನ್ನ ಬಿಟ್ಟು ಆಂಟಿನ ಲವ್ ಮಾಡೋದ್ ಬಿಡು ಅಂತ ಮಾತ್ರ ಹೇಳ್ಬೇಡಿ madam, because I am the greatest aunty lover.
ಲೇ, ನಿನ್ನ ಹೆಂಗ್ ಒಪ್ಪಿಸ್ಬೇಕು ಅಂತ ನನಗ್ ಚೆನ್ನಾಗ್ ಗೊತ್ತು.
Good luck madam.
ನಿನ್ನ ಎಂತೂ ಹುಡುಗಿರಲ್ಲಿ ಇಲ್ದೇ ಇರೋದು ಆಂಟಿರಲ್ಲಿ ಏನೋ ಇದೆ.
ತಪ್ಪು ಮೇಡಮ್, ತಪ್ಪು. ಆಂಟಿನ ಯಾರಿಗೂ ಕಂಪೇರ್ ಮಾಡಬಾರ್ದು. ಆಂಟಿ ಹುಡುಗಿ ತರ ಡೌಟ್ ಪಡಲ್ಲ.